ಸ್ವಾಮಿ, ಯಾಕೆ ಸ್ವಾಮಿ ಮೆಲ್ಲನೆ ಉಸಿರು ಹಾಕಿ ಮಾತಾಡ್ತಾ ಇದ್ರಲ್ಲ? ವ್ಯವಹಾರದಲ್ಲಿ ಏನಾದ್ರೂ ಏರುಪೇರಾಯ್ತು?
ನಿಜ ಸೀತಾ, ಗ್ರಾಮೀಣ ಬ್ಯಾಂಕಿನಲ್ಲಿ ಬಿದ್ದ ಮನೆಗೆ ಜಮೆಯಾದ 50,000 ಹಣ ಬಡ್ಡಿ ಸಾಲಕ್ಕೆ ಮುರಿದುಕೊಂಡರು. ಕೃಷಿ ಸಹಕಾರಿ ಬ್ಯಾಂಕಿನಲ್ಲಿ 10 ಎಕರೆ ಹೊಲಕ್ಕೆ ಬರೀ 10,000 ಜಮೆಯಾಗಿತ್ತು. ಅದನ್ನೇ ತೆಗೆದುಕೊಂಡು ಈ ಸಂತೆ ತಂದಿರುವೆ, ತೆಗೆದುಕೊ. ಹೀಗಾದರೆ ಈ ರೈತನ ಬಾಳು ಬಹುದುಸ್ತರ ಸೀತಾ, ಬಹುದುಸ್ತರ.
ಸ್ವಾಮಿ, ಕಾಲಕ್ಕೆ ತಕ್ಕಂತೆ ನಾವು ಬಂದಿದ್ದನ್ನು ಅನುಭವಿಸಲೇಬೇಕು ಸ್ವಾಮಿ, ಅನುಭವಿಸಲೇಬೇಕು.
ಹಿಂದೂ ಧರ್ಮವನ್ನು ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಬದುಕುತ್ತಿರುವ ನಿಮಗೆ ಈ ಕಠೋರ ದುಃಖವೇ ಪ್ರಾಪ್ತಿ.
ಓ ನನ್ನ ಹಳೆಯ ಸುಧಾಕರ್, ಪೊಲೀಸ್ ಅಧಿಕಾರಿಯಾಗಿ ಬಂದೇನಪ್ಪ ನೀನು?
ಹೌದು ಸ್ವಾಮಿ, ಅಧಿಕಾರಿಯಾದ ನನಗೆ ಈಗಲೇ ಆರತಿ ತಂದು ಆರತಿ ಮಾಡ್ತೀನಿ.
ಬೇಡಮ್ಮ, ಕೀರ್ತಿಗೆ ಕಳಂಕ ತರುವ ನಿಮ್ಮ ಈ ಅಜ್ಞಾನ ವಾಸನೆ ನನಗೆ ಬೇಕಾಗಿಲ್ಲ, ದೂರ ಸರಿಯಿರಿ.
ಏನಪ್ಪ ಸುಧಾಕರ್, ನೀನು ಮಾತನಾಡುವುದು? ನಾವು ಅಜ್ಞಾನವಂತರೇ?
ಮತ್ತಿನ್ನೇನು, ಹೇಳದೆ ಕೇಳದೆ ನಿಮ್ಮ ತಮ್ಮನೊಂದಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರೆ ನಿಮಗೆ ನಾಚಿಕೆ ಬರೋದಿಲ್ಲವೇ?
ಸುಧಾಕರ್,
ಮುಚ್ಚಿರಿ ಬಾಯಿನ. I am police officer. ಮರ್ಯಾದೆಯಿಂದ ಮರು ಮಾತಾಡದೆ ಆಟಿ ಬೇಡ ಇಲ್ಲಿಂದ.
ನೋಡಪ್ಪ, ಅದು ನಮ್ಮ ತಪ್ಪಲ್ಲ, ಅವರ ಪ್ರೀತಿ ವಾತ್ಸಲ್ಯದ ಋಣಾನುಬಂಧ ಅಪ್ಪ, ಋಣಾನುಬಂಧ.
ಮುಚ್ಚಿರಿ ಬಾಯಿನ. ನನ್ನನ್ನು ಹೇಳದೆ ಕೇಳದೆ ಬಲಾತ್ಕಾರದಿಂದ ಮಾಡಿದ ನನ್ನ ಪ್ರೀತಿನ, ನನ್ನನ್ನು ಹೇಳದೆ ಕೇಳದೆ ನನ್ನ ಮನೆಯಲ್ಲಿ ಬಂದುಳಿದ ಸಂಬಂಧನ, ಛೇ, ನಿಮ್ಮ ಜೊತೆ ಮಾತನಾಡಲು ನನಗೆ ನಾಚಿಕೆ ಬರುತ್ತದೆ. ಮಿಸ್ಟರ್ ರಾಮದೇವ್, ನಿಮ್ಮ ತಮ್ಮನೊಬ್ಬ ಕದೀಮ ಕಳ್ಳ, ಗುಂಡಾ ವರ್ತಕ, ಅಂತವನೊಂದಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡುವುದೇ ಎಂತ ಅಧಿಕ ಪ್ರಸಂಗ. ಛೇ, ನನ್ನ ಮಾನ ಮರ್ಯಾದೆಗೆ ವಿಶೇಷ ಬರುವ ಯಾರು ನೀವು?
ಯಾಕೆ ಸಾಹೇಬರೇ ಇಷ್ಟೊಂದು ನನ್ನ ಮನದ ಮರ್ಮ ಅರಿಯದೆ ಇಷ್ಟೊಂದು ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವಿರಲ್ಲ? ಮನೆ ಕಳೆದುಕೊಂಡ ನಾನು ಮರ್ಯಾದೆ ಹೀನನಾದ ನನ್ನ ಅಳಿಯನ ಮನೆ ಇದೆ ಎಂದು ಆ ನೆರಳಿಗೆ ಆಶ್ರಯಿಸಿ ಬಂದರೆ ಇದು ಸಂಬಂಧವಿಲ್ಲದ ಬಲಾತ್ಕಾರ. ಅವರವರು ಪ್ರೀತಿಸಿ ಮದುವೆ ಆಗಿ ಸಂಬಂಧ ಉಳಿಸಿಕೊಳ್ಳಲು ಸತಿಪತಿಯಾದದ್ದು ಅದು ಬಲಾತ್ಕಾರವೇ? ಚಿಕ್ಕವರು ಇರುವಾಗ ನಿಮ್ಮ ತಂದೆಯವರ ಆಶ್ರಯದಲ್ಲಿ ಬೆಳೆದ ನಾವು ಅವರಿಂದ ಹೊಡೆಯಿಸಿ ಬಡೆಯಿಸಿಕೊಂಡು ಬುದ್ಧಿವಂತರಾದ ನಾವು ಇಂದು ನಿಮ್ಮ ದೃಷ್ಟಿಯಲ್ಲಿ ನಾವು ವಂಚಕರಾದವೇ, ವಂಚಕರಾದವೇ.
ನಿನ್ನ ಈ